ಒಬ್ಬ ಹಾಸ್ಯ ಕಲಾವಿದನ ಪ್ರತಿಭೆಗೆ ಜಗತ್ತೇ ತಲೆಬಾಗಿದಾಗ ಏನಾಗುತ್ತೆ? ತನ್ನ ಮಾತೃಭಾಷೆಯಲ್ಲೇ ನ್ಯೂಯಾರ್ಕ್ನಂತಹ ಜಗತ್ತಿನ ಮಹಾನಗರದ ಹೃದಯ ಭಾಗದಲ್ಲಿ ಹಲವು ದೇಶಗಳ ಸಾವಿರಾರು ಜನರ ಮನಗೆದ್ದಾಗ ಆ ಕ್ಷಣ ಹೇಗಿರುತ್ತೆ? ಇದು ಕೇವಲ ಒಬ್ಬ ವ್ಯಕ್ತಿಯ ಸಾಧನೆಯೇ ಅಥವಾ ಒಂದು ಭಾಷೆಯ, ಒಂದು ಸಂಸ್ಕೃತಿಯ, ಒಂದು ದೇಶದ ವಿಜಯವೇ? ಇಂತಹ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದ್ದು ಭಾರತದ ಹೆಮ್ಮೆಯ ಹಾಸ್ಯ ಕಲಾವಿದ Zakir Khan ಅವರ ಅಮೋಘ ಸಾಧನೆ. ಆಗಸ್ಟ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ನ್ಯೂಯಾರ್ಕ್ನ ಜಗತ್ಪ್ರಸಿದ್ಧ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ ವೇದಿಕೆಯಲ್ಲಿ Zakir Khan ಇತಿಹಾಸ ಬರೆದಿದ್ದಾರೆ. Chris Rock, Eddie Murphy, Dave Chappelle ಅವರಂತಹ ಹಾಸ್ಯ ದಂತಕಥೆಗಳು, the rolling ಸ್ಟೋನ್ಸ್ನಂತಹ ಸಂಗೀತ ದಿಗ್ಗಜರು ಮತ್ತು ಮುಹಮ್ಮದ್ ಅಲಿ, ಜೋ ಫ್ರೇಸಿಯರ್ ಅವರಂತಹ ದಿಗ್ಗಜ ಕ್ರೀಡಾಪಟುಗಳ ಐತಿಹಾಸಿಕ ಪಂದ್ಯಗಳಿಗೆ ಸಾಕ್ಷಿಯಾದ ಈ ವೇದಿಕೆಯಲ್ಲಿ ಸಂಪೂರ್ಣ ಹಿಂದಿ ಭಾಷೆಯಲ್ಲಿ ಹಾಸ್ಯ ಪ್ರದರ್ಶನ ನೀಡಿದ ಪ್ರಪ್ರಥಮ ಭಾರತೀಯ ಎಂಬ ಹೆಗ್ಗಳಿಕೆಗೆ Zakir Khan ಪಾತ್ರರಾಗಿದ್ದಾರೆ. ಇದು ಕೇವಲ ಒಂದು ಹೌಸ್ಫುಲ್ ಪ್ರದರ್ಶನ ಮಾತ್ರವಲ್ಲ, ಬದಲಿಗೆ ಜಾಗತಿಕ ವೇದಿಕೆಯಲ್ಲಿ ಭಾರತೀಯ ಭಾಷೆ ಮತ್ತು ಕಲೆಯ ಶಕ್ತಿಯ ಅನಾವರಣವಾಗಿತ್ತು. ಹಿಂದಿಯ ಹೊನಲು, ಹಾಸ್ಯದ ಅಬ್ಬರ ಮತ್ತು ಐತಿಹಾಸಿಕ ಕ್ಷಣಕ್ಕೆ ನ್ಯೂಯಾರ್ಕ್ ನಗರದ ಪ್ರತಿಷ್ಠಿತ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ನಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಪ್ರೇಕ್ಷಕರು ಕಿಕ್ಕಿರಿದು ಸೇರಿದ್ದರು. ಅವರೆಲ್ಲರ ಕಣ್ಣುಗಳು ವೇದಿಕೆಯ ಮೇಲೆ ನೆಟ್ಟಿದ್ದವು. ಅಲ್ಲಿ ನಿಂತಿದ್ದು ಮಧ್ಯಪ್ರದೇಶದ ಇಂದೋರ್ನಿಂದ ಬಂದ ಸಖ್ತ್ ಲೌಂಡಾ Zakir Khan. ಅವರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಸಂಪೂರ್ಣ ಹಿಂದಿ ಮತ್ತು ಉರ್ದು ಮಿಶ್ರಿತ ಹಿಂದೂಸ್ತಾನಿ ಭಾಷೆಯಲ್ಲಿ ತನ್ನ ಕಥೆಗಳನ್ನು ಹೇಳುತ್ತಾ ಹಾಸ್ಯದ ಹೊಳೆ ಹರಿಸುತ್ತಿದ್ದರೆ ಸಭಾಂಗಣದಲ್ಲಿ ಚಪ್ಪಾಳೆಯ ಮೊರೆತ ಮುಗಿಲು ಮುಟ್ಟಿತ್ತು. ಪ್ರದರ್ಶನದ ಕೊನೆಯಲ್ಲಿ ನೆರೆದಿದ್ದ ಜನಸ್ತೋಮ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದು ವಿಶ್ವ ವೇದಿಕೆಯಲ್ಲಿ ಭಾರತದ ಜಾಕೀರ್ ಖಾನ್ರ ಸಾಧನೆಯನ್ನ ಸಾರಿ ಹೇಳುತ್ತಿತ್ತು. ಈ ಐತಿಹಾಸಿಕ ಕ್ಷಣಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದು ಭಾರತೀಯ ಮೂಲದ ಅಮೆರಿಕನ್ ಹಾಸ್ಯ ನಟ ಹಸನ್ ಮಿನ್ಹಾಜ್ ಅವರು ಜಾಕೀರ್ ಅವರನ್ನ ವೇದಿಕೆಗೆ ಸ್ವಾಗತಿಸಿ, ಇದು ಜಾಗತಿಕ ಹಾಸ್ಯ ಲೋಕಕ್ಕೆ ಒಂದು ಐತಿಹಾಸಿಕ ರಾತ್ರಿ, ಜಾಕೀರ್ ಬಾಯ್ ಕತೆ ಮತ್ತು ಕಾವ್ಯವನ್ನ ಬೆರೆಸಿ ಹಾಸ್ಯವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತಿದ್ದಾರೆ ಎಂದು ಬಣ್ಣಿಸಿದ್ದು ಜಾಕೀರ್ ಅವರ ಸಾಧನೆಗೆ ಸಂದ ಅತಿದೊಡ್ಡ ಗೌರವವಾಗಿತ್ತು. ಅವರೊಂದಿಗೆ ಮತ್ತೊಬ್ಬ ಖ್ಯಾತ ಹಾಸ್ಯ ಕಲಾವಿದ ಹಾಗೂ ಜಾಕೀರ್ ಖಾನ್ರ ಆಪ್ತ ಮಿತ್ರ ತನ್ಮಯ್ ಭಟ್ ಕೂಡ ಉಪಸ್ಥಿತರಿದ್ದು ತಮ್ಮ ಸ್ನೇಹಿತನ ಈ ಐತಿಹಾಸಿಕ ಸಾಧನೆಗೆ ಬೆಂಬಲವಾಗಿ ನಿಂತಿದ್ದರು. ಇಂದೋರ್ನಿಂದ ನ್ಯೂಯಾರ್ಕ್ವರೆಗೆ ಸಖ್ತ್ ಲೌಂಡಾನ ಪಯಣ. Zakir Khan ಅವರ ಈ ಮಹಾ ಯಶಸ್ಸಿನ ಹಿಂದೆ ಒಂದು ದೊಡ್ಡ ಹೋರಾಟದ ಕಥೆ ಇದೆ. ಇಂದೋರ್ನ ಒಂದು ಸಾಧಾರಣ ಕುಟುಂಬದಲ್ಲಿ ಜನಿಸಿದ ಜಾಕೀರ್ ಸಂಗೀತ ಹಿನ್ನೆಲೆಯುಳ್ಳವರು. ಅವರ ಅಜ್ಜ ಉಸ್ತಾದ್ ಮೊಯಿನುದ್ದೀನ್ ಖಾನ್ ಪ್ರಸಿದ್ಧ ಸಾರಂಗಿ ವಾದಕರು. ಜಾಕೀರ್ ಸ್ವತಃ ಸಿತಾರ್ನಲ್ಲಿ ಡಿಪ್ಲೊಮಾ ಪಡೆದಿದ್ದಾರೆ. ಒಂದು ವೇಳೆ ಹಾಸ್ಯದಲ್ಲಿ ಯಶಸ್ಸು ಸಿಗದಿದ್ರೆ ಸಂಗೀತ ಶಿಕ್ಷಕನಾಗುತ್ತಿದ್ದೆ ಎಂದು ಅವರೇ ಹೇಳಿಕೊಂಡಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾಮಿಡಿ ಸೆಂಟ್ರಲ್ನ ಇಂಡಿಯಾಸ್ ಬೆಸ್ಟ್ ಸ್ಟ್ಯಾಂಡಪ್ ಸ್ಪರ್ಧೆ ಗೆದ್ದ ನಂತರ ಜಾಕಿರ್ ಬೆಳಕಿಗೆ ಬಂದರು. ತಮ್ಮ ಸಖ್ತ್ ಲೌಂಡಾ ಅಂದ್ರೆ ಗಟ್ಟಿ ಯುವಕ ಎಂಬ ಪಂಚ್ ಲೈನ್ ಮೂಲಕ ಯುವಜನರ ಹೃದಯ ಗೆದ್ದರು. ಅವರ ಹಕ್ಸೆ ಸಿಂಗಲ್, ಕಕ್ಷಾ ಗ್ಯಾರವಿ, ತಥಾಸ್ತುನಂತಹ ಸ್ಟ್ಯಾಂಡಪ್ ಸ್ಪೆಷಲ್ಗಳು ಮತ್ತು ಚಾಚಾ ವಿಧಾಯಕ್ ಹೇ ಹಮಾರೆ ಎಂಬ ವೆಬ್ ಸರಣಿಯು ಅವರಿಗೆ ಅಪಾರ ಜನಪ್ರಿಯತೆಯನ್ನು ತಂದುಕೊಟ್ಟಿತು. ಅವರೇ ಹೇಳುವಂತೆ, ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ನಲ್ಲಿ ಪ್ರದರ್ಶನ ನೀಡೋದು ನನ್ನ ಕನಸಿನಲ್ಲೂ ಇರಲಿಲ್ಲ. ಅದು ದೊಡ್ಡ ಚಲನಚಿತ್ರ ತಾರೆಯರಿಗಿರುವ ಜಾಗ, ಇಂದೋರ್ನ ಹುಡುಗರಿಗಲ್ಲ ಎಂದು ಭಾವಿಸಿದ್ದೆ. ಆದರೆ ಕೆಲವೊಮ್ಮೆ ಜೀವನ ನಮ್ಮ ಕನಸುಗಳನ್ನು ಮೀರಿ ಬೆಳೆಯುತ್ತದೆ. ಈ ಮಾತು ಅವರ ಪ್ರಯಾಣ ಹಾಗೂ ಸಾಧನೆಯ ಸಾರಾಂಶವನ್ನು ಹೇಳುತ್ತದೆ. ಜಾಕಿರ್ ಅವರ ಈ ಸಾಧನೆಯನ್ನ ಕೇವಲ ಒಂದು ಹಾಸ್ಯ ಪ್ರದರ್ಶನವಾಗಿ ನೋಡಲಾಗುವುದಿಲ್ಲ. ಇದರ ಮಹತ್ವ ಹಲವು ಆಯಾಮಗಳಲ್ಲಿದೆ. ಇಂಗ್ಲಿಷ್ ಭಾಷೆಯ ಪ್ರಾಬಲ್ಯವಿರುವ ಜಾಗತಿಕ ಮನರಂಜನಾ ಜಗತ್ತಿನಲ್ಲಿ ಹಿಂದಿ ಭಾಷೆಯಲ್ಲಿ ಎರಡು ಗಂಟೆಗಳ ಒಂದು ಪ್ರದರ್ಶನವನ್ನು ಯಶಸ್ವಿಯಾಗಿ ನಡೆಸಿರೋದು ಒಂದು ದೊಡ್ಡ ಮೈಲಿಗಲ್ಲು. ಇದು ಭಾರತೀಯರ ಶಕ್ತಿ ಮತ್ತು ತಮ್ಮ ಭಾಷೆಯ ಮೇಲಿನ ಅವರ ಪ್ರೀತಿಯನ್ನ ಜಗತ್ತಿಗೆ ತೋರಿಸಿದೆ. ಅವರ ಶೋ ಭಾರತೀಯ ಸ್ಟ್ಯಾಂಡಪ್ ಹಾಸ್ಯವನ್ನ ಜಾಗತಿಕ ನಕ್ಷೆಯಲ್ಲಿ ಗಟ್ಟಿಯಾಗಿ ಸ್ಥಾಪಿಸಿದೆ. ಭಾರತೀಯ ಹಾಸ್ಯಗಾರರು ಕೇವಲ ಭಾರತಕ್ಕೆ ಸೀಮಿತರಲ್ಲ, ಅವರು ಜಗತ್ತಿನ ಯಾವುದೇ ವೇದಿಕೆಯಲ್ಲಿ ತಮ್ಮ ಛಾಪು ಮೂಡಿಸಬಲ್ಲರು ಎಂಬುದನ್ನು ಇದು ಸಾಬೀತುಪಡಿಸಿದೆ. ಇಂದೋರ್ನಂತಹ ಸಣ್ಣ ಪಟ್ಟಣದಿಂದ ಬಂದ ಕಲಾವಿದನೊಬ್ಬ ಜಗತ್ತಿನ ಅತಿದೊಡ್ಡ ವೇದಿಕೆಗಳಲ್ಲಿ ಒಂದನ್ನ ಏರಿದ್ದು ದೇಶದ ಲಕ್ಷಾಂತರ ಯುವ ಕಲಾವಿದರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ. ಕುತೂಹಲಕಾರಿ ವಿಷಯವೆಂದರೆ, ಈ ಹಿಂದೆ ಇದೇ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಬೃಹತ್ ಕಾರ್ಯಕ್ರಮವನ್ನು ನಡೆಸಿದ್ದರು. ಒಬ್ಬ ಭಾರತೀಯನಾಗಿ ಆ ವೇದಿಕೆಯನ್ನು ತುಂಬಿದ್ದು ಅಂದೂ ಕೂಡ ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಆದರೆ ಈ ಎರಡು ಕಾರ್ಯಕ್ರಮಗಳ ನಡುವೆ ಪ್ರಮುಖ ವ್ಯತ್ಯಾಸಗಳಿವೆ. ಮೋದಿಯವರ ಕಾರ್ಯಕ್ರಮ ರಾಜಕೀಯ ಮತ್ತು ವಲಸಿಗ ಸಮುದಾಯದ ಕಾರ್ಯಕ್ರಮವಾಗಿತ್ತು. ಭಾರತದ ಶಕ್ತಿ, ರಾಜತಾಂತ್ರಿಕತೆ ಮತ್ತು ನಾಯಕತ್ವವನ್ನು ಪ್ರದರ್ಶಿಸುವ ಉದ್ದೇಶವನ್ನು ಹೊಂದಿತ್ತು. ಅಲ್ಲಿನ ವಾತಾವರಣವು ರಾಷ್ಟ್ರೀಯತೆ, ಗಾಂಭೀರ್ಯ ಮತ್ತು ರಾಜಕೀಯ ಸಂದೇಶಗಳಿಂದ ಕೂಡಿತ್ತು. ಜಾಕಿರ್ ಅವರ ಕಾರ್ಯಕ್ರಮ ಸಂಪೂರ್ಣ ಕಲಾತ್ಮಕ ಮತ್ತು ವಾಣಿಜ್ಯಿಕ ಕಾರ್ಯಕ್ರಮ. ಇದರ ಉದ್ದೇಶ ಮನರಂಜನೆ, ನಗು ಮತ್ತು ವೈಯಕ್ತಿಕ ಕಥೆಗಳ ಮೂಲಕ ಜನರೊಂದಿಗೆ ಭಾವನಾತ್ಮಕ ಸಂಪರ್ಕ ಸಾಧಿಸುವುದಾಗಿತ್ತು. ಇಲ್ಲಿನ ವಾತಾವರಣ ಅನೌಪಚಾರಿಕ, ಖುಷಿ ಮತ್ತು ಹಾಸ್ಯಮಯವಾಗಿತ್ತು. ಇದು ಒಬ್ಬ ಕಲಾವಿದನಾಗಿ ಭಾರತದ ಕಲೆ ಮತ್ತು ಸಂಸ್ಕೃತಿಯನ್ನ ಪ್ರತಿನಿಧಿಸುವ ಪ್ರದರ್ಶನವಾಗಿತ್ತು. ತಮ್ಮ ಪ್ರದರ್ಶನದ ಮಧ್ಯೆ ಜಾಕಿರ್ ಒಂದು ಅತ್ಯಂತ ಭಾವನಾತ್ಮಕ ಕ್ಷಣವನ್ನ ಸೃಷ್ಟಿಸಿದ್ರು. ತಮ್ಮ ಫೋನ್ ತೆಗೆದು ವೇದಿಕೆಯಿಂದಲೇ ತಮ್ಮ ಪೋಷಕರಿಗೆ ವಿಡಿಯೋ ಕಾಲ್ ಮಾಡಿದ್ರು. ಕ್ಯಾಮೆರಾವನ್ನ ಪ್ರೇಕ್ಷಕರತ್ತ ತಿರುಗಿಸಿ, ಅಪ್ಪ, ಇವರು ನಿಮ್ಮೊಂದಿಗೆ ಏನೋ ಹೇಳಲು ಬಯಸುತ್ತಿದ್ದಾರೆ ಎಂದಾಗ ಇಡೀ ಸಭಾಂಗಣ ಚಪ್ಪಾಳೆ ಮತ್ತು ಹರ್ಷೋದ್ಗಾರಗಳಿಂದ ತುಂಬಿ ಹೋಯಿತು. ಪರದೆಯ ಮೇಲೆ ಅವರ ಪೋಷಕರು ಕೈಮುಗಿದು ನಗುತ್ತಾ ಎಲ್ಲರಿಗೂ ವಂದಿಸುತ್ತಿದ್ದ ದೃಶ್ಯ ಮನ ಮಿಡಿಯುವಂತಿತ್ತು. Zakir Khan ಅವರ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ ಪ್ರದರ್ಶನ ಕೇವಲ ಒಬ್ಬ ಹಾಸ್ಯ ಕಲಾವಿದನ ಯಶಸ್ಸಲ್ಲ. ಇಂದೋರ್ನ ಓಣಿಯಿಂದ ಹೊರಟು ನ್ಯೂಯಾರ್ಕ್ನ ಹೃದಯ ಭಾಗದಲ್ಲಿ ತನ್ನದೇ ಆದ ಸ್ಥಾನವನ್ನು ಸೃಷ್ಟಿಸಿದ ಈ ಸಖ್ತ್ ಲೌಂಡಾನ ಕತೆ ಕನಸು ಕಾಣುವ ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ಸ್ಫೂರ್ತಿ.
Zakir Khan ಅವರ ಈ ಸಾಧನೆ ಭಾರತೀಯ ಹಾಸ್ಯದ ದಿಗ್ಗಜರು ಜಾಗತಿಕ ವೇದಿಕೆಯಲ್ಲಿ ಕೇವಲ ಅತಿಥಿಗಳಲ್ಲ, ಬದಲಿಗೆ ಆ ವೇದಿಕೆಯನ್ನೇ ಆಳಬಲ್ಲರು ಎಂಬುದಕ್ಕೆ ಬರೆದ ಭಾಷ್ಯವಾಗಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.